Hello praise God ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? ಕಿಡ್ಸ್ ಟೈಮಿಗೆ ನಿಮಗೆ ಸ್ವಾಗತ. ಮಕ್ಕಳೇ, ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋಣ.
Praise the Lord ಮಕ್ಕಳ, ಹೇಗಿದ್ದೀರಾ ಎಲ್ಲ? ಇವತ್ತಿನ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಓಕೆ, ಎಲ್ಲರೂ ಸಂತೋಷವಾಗಿದ್ದೀರಾ? ಸಂತೋಷ ಅಂದ್ರೆ ಏನು? ಜಾಯ್. ಸೊ ಇವತ್ತು ನಾವು ಕಲ್ತ್ಕೊಳ್ಳೋಕೆ ಹೋಗ್ತಿರುವಂತ ವಿಷಯ joy, J O Y, joy. ಏನು ಸಂತೋಷ ಅಂದ್ರೆ? ದೇವರ ವಾಕ್ಯದಲ್ಲಿ ಒಂದು ವಾಕ್ಯ ಇದೆ, ಹಾ ಸತ್ಯವೇದದಲ್ಲಿ ಒಂದು ವಾಕ್ಯ ಇದೆ, ಏನಂತ? ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ ಎಂದು ತಿರುಗಿ ಹೇಳುತ್ತೇನೆ. ಯಾವಾಗಲೂ. ಸಂಡೇ ಮಾತ್ರ ಸಂತೋಷವಾಗಿರ್ಬೇಕಾ ನಾವು? ನೋ. ಹಾಲಿಡೇಸ್ ಇರುವಾಗ, ಸಮ್ಮರ್ ಹಾಲಿಡೇಸ್ ಇರುತ್ತಲ್ಲ, ಅವಾಗ ಮಾತ್ರ ನಾವು ಸಂತೋಷವಾಗಿರ್ಬೇಕಾ? ನೋ. ಎಕ್ಸಾಮ್ ಟೈಮಲ್ಲೂ ಸಂತೋಷವಾಗಿರ್ಬೇಕು. ಪ್ರತಿಯೊಂದು ದಿನನೂ ಪ್ರತಿಯೊಂದು ಕ್ಷಣನೂ ನಾವು ಹೇಗೆ ಹೇಗಿರ್ಬೇಕು? ಸಂತೋಷವಾಗಿ ಇರಬೇಕು. ಅದಕ್ಕೆ ವಾಕ್ಯ ಹೇಳ್ತಾ ಇದೆ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ ಎಂದು ನಿಮಗೆ ತಿರುಗಿ ಹೇಳುತ್ತೇನೆ. ಸೊ ನಮಗೆ ಜಾಯ್ ಅದನ್ನು ಯಾರು ಕೊಡ್ತಾರೆ? ಯೇಸು ಕ್ರಿಸ್ತನು ನಮಗೆ. ದೇವರು ನಮ್ಮ ಒಳಗಡೆ ಇರುವಾಗ ನಮ್ಮಲ್ಲಿ ಯಾವಾಗಲೂ ಏನಿರುತ್ತೆ? ಸಂತೋಷ ಖಂಡಿತ ಇರುತ್ತೆ. ಈಗ ನೀವು ಚಿಕ್ಕವರಾಗಿದ್ದೀರಾ ಮಕ್ಕಳ, ದಿನಗಳು ಕಳೆದು ಹೋಗ್ತಾ ಇದೆ, ವರ್ಷಗಳಾಗ್ತೀರಾ ನೀವು. ಆ fifth standard, tenth standard, P U C, degree, ಹ್ಮ್ ಅದೆಲ್ಲ ಮಾಡಿ ನೆಕ್ಸ್ಟ್ ಏನ್ ಮಾಡ್ತೀರಾ? ಒಂದು ಕೆಲ್ಸಕ್ಕೆ ಹೋಗ್ತೀರಾ ಅಲ್ವಾ? ಆಗ ಹೋಗುವಾಗ ನಿಮ್ಗೆ ದೊಡ್ಡವ್ರು ಆಗ್ತಾ ಆಗ್ತಾ ಏನಾಗುತ್ತೆ? ನಿಮ್ಗೆ ಅನೇಕ ಕಷ್ಟಗಳು ನಿಮ್ಗೆ ಬರ್ಬೋದು. ಯಾಕಂದ್ರೆ ಆ ಇವ ಇದೊಂದು ಲೋಕ ಆಗಿದೆ, ಅನೇಕ ಕಷ್ಟಗಳಿಂದ ತುಂಬಿರುವಂತ ಲೋಕ ಇದಾಗಿದೆ. ಅನೇಕ ಕಷ್ಟಗಳು ನಿಮ್ಗೆ ಬರ್ಬೋದು. ಆದ್ರೆ ನೀವೇನ್ ಮಾಡ್ಬೇಕು? ಆ ಕಷ್ಟಗಳನ್ನು ನಾವು ಏನ್ ಮಾಡ್ಬೇಕು? ಜಯಿಸ್ಬೇಕು. ಯಾಕಂದ್ರೆ ಯೇಸು ಕ್ರಿಸ್ತನು ಈ ಲೋಕವನ್ನು ಏನ ಏನ್ ಮಾಡಿದ್ದಾರೆ? ಜಯಿಸಿದ್ದಾರೆ. ನಾವು ಕೂಡ ನಮ್ಮ ಜೀವಿತದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನು ಸಹಿಸಿ ಜಯಿಸಿ ಏನಾಗ್ಬೇಕು? ನಾವು ಯಾವಾಗ್ಲೂ ಸಂತೋಷವುಳ್ಳವರಾಗಿ ಇರ್ಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ನಾವು ಇವತ್ತು ಕಲ್ತ್ಕೊಳ್ಳೋಕೆ ಹೋಗ್ತಿರುವಂತ ವಿಷಯ joy, J O Y, joy. Okay, ನಿಮ್ಗೊಂದು ಸ್ಮಾಲ್ ಆಕ್ಷನ್ ಸಾಂಗ್ ಹೇಳ್ಕೊಡ್ಲಾ ಜಾಯ್ ಇಂದ? Okay okay everyone stand up. ನಾವು ನಿಂತ್ಕೊಳ್ಳಿ ಎಲ್ರು. Everyone stand up. Very good. Okay, let's start. Okay, first ನಾನು ಸಾಂಗ್ ಹೇಳ್ಕೊಡ್ತೀನಿ ಆಯ್ತಾ, ಆಮೇಲೆ ನಾವು ಆಕ್ಷನ್ ನೋಡೋಣ. Okay, ready? Yes. J O Y, down in my heart, deep deep down in my heart. J O Y, down in my heart, deep deep down in my Heart. Jesus gave to me. Nothing can destroy it. Jesus gave to me. Nothing can destroy it. Okay, ಇದು ಸಾಂಗ್. ಓಕೆ, ಆಕ್ಷನ್ ನೋಡೋಣ. ರೆಡಿ ಇದ್ದೀರಾ? ಓಕೆ, ಎಲ್ಲರೂ ನಿಂತ್ಕೊಬೇಕು. Okay, everyone stand up. Very good. Okay, ready ಇದ್ದೀರಾ? ಓಕೆ, ಹೇಳಿ ಅಲ್ಲ. J O Y, down in my heart, deep deep down in my heart. J O Y, down in my heart, deep deep down in my heart. Jesus gave it to me. Nothing can destroy it. Jesus gave it to me. Nothing can destroy it. Destroy it, destroy it. ಇಷ್ಟ ಆಯ್ತಾ ನಿಮ್ಗೆ ಮಕ್ಕಳ? ಓಕೆ ಮಕ್ಳು, ಯಾವಾಗ್ಲೂ ದೇವರು ನಿಮ್ಮನ್ನು ಯಾವಾಗ್ಲೂ ಸಂತೋಷವಾಗಿ ಇಟ್ಟಿರ್ಲಿ. ನೀವು ಕೂಡ ಆ, ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನು ಸಹಿಸಿ ಯಾವಾಗ್ಲೂ ಕೂಡ ಸಂತೋಷವಾಗಿರಿ ಅಂತ ನಾನು ಆಶಿಸ್ತೇನೆ. God ಬ್ಲೆಸ್ you ಮಕ್ಕಳ.
ಓಕೆ ಮಕ್ಕಳೇ, ನಾವೆಲ್ಲರೂ ನಮ್ಮ ಎಪಿಸೋಡನ್ನು ಆ್ಯಕ್ಟಿವಿಟಿಗಳೊಂದಿಗೆ ಸ್ಟಾರ್ಟ್ ಮಾಡೋಣ. ಮೊದಲನೇ activity memory verse. Memory verse ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತು, ಬೈಬಲಲ್ಲಿ ಇರುವಂಥ ಒಂದು ವರ್ಸನ್ನು ನಿಮಗೆ ಕೊಡ್ತಾರೆ, ಅದನ್ನು ನೀವು ಎಲ್ಲರೂ ಬೈ ಹಾರ್ಟ್ ಮಾಡಬೇಕು. ಓಕೆನಾ ಮಕ್ಕಳೇ? ನಿಮ್ಮ ಕೈಯಲ್ಲಿ ನೀವು ಬೈಬಲನ್ನು ಹಿಡ್ಕೊಂಡು ಆ ಮೆಮೊರಿ ವರ್ಸನ್ನು ನೀವು ಎಲ್ಲರೂ ಬೈ ಹಾರ್ಟ್ ಮಾಡಬೇಕು. ರೆಡಿನಾ ಮಕ್ಕಳೇ ನೀವೆಲ್ಲರೂ?
ಹಾಯ್ ಮಕ್ಕಳೇ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ.
ಓಕೆ, ಇವತ್ತು ನಾವು ವಾಕ್ಯ ಕಲಿಯೋಣವಾ? ನೀವು ರೆಡಿ ಇದ್ದೀರಾ ವಾಕ್ಯ ಕಲೀಲಿಕ್ಕೆ? ಓಕೆ ಓಕೆ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಗ್ಲೋರಿಯಾ ಮತ್ತು ರೂವಾ ಇಬ್ಬರು ಇದ್ದಾರೆ. ಇವತ್ತು ಅವರು ಎಂತ ಮಾಡ್ತಾರೆ, ವಾಕ್ಯವನ್ನು ಹೇಳ್ತಾರೆ. ಓಕೆನಾ? ನೀವೆಲ್ಲ ರೆಡಿ ಇದ್ದೀರಲ್ವಾ? ಓಕೆ, ನಿಮ್ಮ ಬೈಬಲ್ಗಳ ನಿಮ್ಮ ಕರಗಳಲ್ಲಿ ಇಟ್ಕೊಳ್ಳಿ. ನಾನು ಹೇಳಿದಾಗ ಏನು ಮಾಡಬೇಕು, ನೀವು ರಿಪೀಟ್ ಮಾಡಬೇಕು. ಓಕೆನಾ? ಓಕೆ, ಪ್ರಕಟಣೆ ಪುಸ್ತಕ ಒಂದನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಕಟಣೆ ಪುಸ್ತಕ ಒಂದನೇ ಅಧ್ಯಾಯ ಎಂಟನೇ ವಾಕ್ಯ. ನಾನು ಆದಿಯು, ಅಂತ್ಯವು, ವರ್ತಮಾನಭೂತ, ಭವಿಷ್ಯತ್ ಕಾಲಗಳಿರುವವನು, ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ.
ನಾನು ಆದಿಯು, ಅಂತ್ಯವು, ವರ್ತಮಾನಭೂತ, ಭವಿಷ್ಯತ್ ಕಾಲದಲ್ಲಿರುವವನು, ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ.
ನಾ ಪುನೊಮ್ಮೆ ರಿಪೀಟ್ ಮಾಡ್ತೇನೆ, ನೀವು ಹೇಳ್ತಿದ್ದೀರಾ? ಓಕೆ, ನೀವು ಹೇಳಬೇಕಾಯ್ತಾ? ನಾ ಪುನೊಮ್ಮೆ ರಿಪೀಟ್ ಮಾಡ್ತೇನೆ. ನಾನು ಆದಿಯು, ಅಂತ್ಯವು, ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿರುವವನು,
ನಾನು ಆದಿಯು, ಅಂತ್ಯವು, ವರ್ತಮಾನ, ಭೂತ, ಭವಿಷ್ಯತ್ ಕಾಲದಲ್ಲಿರುವವನು, ಸರ್ವಶಕ್ತನು ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ.
ಸರ್ವಶಕ್ತನು ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ.
ಓಕೆ, ರೆಫರೆನ್ಸ್ ಯಾವುದಂತ ಗೊತ್ತಿದೆಯಾ? ಪ್ರಕಟಣೆ ಒಂದನೇ ಅಧ್ಯಾಯ ಎಂಟನೇ ವಚನ.
ಪ್ರಕಟಣೆ ಒಂದನೇ ಅಧ್ಯಾಯ ಎಂಟನೇ ವಚನ.
ಯಾವುದು?
ಪ್ರಕಟಣೆ ಒಂದನೇ ಅಧ್ಯಾಯ ಎಂಟನೇ ವಚನ.
ಗೊತ್ತಾಯ್ತಾ ನಿಮಗೆ ಯಾವುದಂತ? ಪ್ರಕಟಣೆ ಒಂದನೇ ಅಧ್ಯಾಯ ಎಂಟನೇ ವಚನ.
ಓಕೆ ಮಕ್ಕಳೇ, ನೀವು ನೀವೆಲ್ಲರೂ ಕೊಟ್ಟಿರುವ ಮೆಮೊರಿ ವರ್ಸನ್ನು ಬೈ ಹಾರ್ಟ್ ಮಾಡಿದ್ದೇನೆ ಅಂತ ಎನಿಸ್ಕೊಳ್ತೇನೆ. ಓಕೆ, ಹಾಗೆಯೇ ಇನ್ನೊಂದು ಆ್ಯಕ್ಟಿವಿಟಿ ನಿಮಗೆ ಮತ್ತು ನನಗೆ ಎಲ್ಲರಿಗೂ ಇಷ್ಟ ಇರುವಂಥ ಸ್ಟೋರಿ, ನನಗಂತೂ ತುಂಬ ಇಷ್ಟ. ಓಕೆನಾ ಮಕ್ಕಳೇ, ನಾವು ನಿಮಗೆ ಒಂದು ಸಣ್ಣವಾದ ಒಂದು ಮೋರಲ್ ಸ್ಟೋರಿ ಆಗಿರುವಂತಹ ಒಂದು ಸ್ಟೋರಿಯನ್ನು ನಿಮಗೆ ಹೇಳಿಕೊಡುತ್ತೇವೆ. ನೀವೆಲ್ಲರೂ ಅದನ್ನು ಕೇಳಿರಿ. ಓಕೆನಾ ಮಕ್ಕಳೇ?
Praise Lord. Hi ಎಲ್ಲರಿಗೂ ಸ್ಟೋರಿ ಟೈಮ್ಗೆ ಸ್ವಾಗತ. ಓಕೆ, ಇವತ್ತಿನ ನಮ್ಮ ಥೀಮ್ ಏನು ಮಕ್ಕಳ? J, right? J J ಅಂದ್ರೆ ಏನು ಗೊತ್ತಾ? ಜಾಯ್ ಅಲ್ವಾ? ಬೈಬಲಲ್ಲಿ ಎಷ್ಟು ವಿಷಯಗಳನ್ನು ನಾವು ನೋಡುವಾಗ ಜಾಯ್ ಉಂಟಾಗುತ್ತೆ ಅಲ್ವಾ? ಎಷ್ಟು ಸರಿ ನಾಮಾನ್, ಎಸ್ತರ್ ಆ ಥರ ವಿಷಯಗಳೆಲ್ಲ ನಾವು ಓದುವಾಗ, ಆ ಸ್ಟೋರಿಯನ್ನು ಕಲಿಯುವಾಗ ಎಷ್ಟು ಸಂತೋಷ ಉಂಟಾಗುತ್ತೆ ಅಲ್ವಾ? This joy in our heart ಅಲ್ವಾ? ನಾವು ಯಾವಾಗಲೂ ನಾವು ಆ ಸ್ಟೋರಿ, ದೇವರು ಮಾಡಿದಂಥ ಅದ್ಭುತಗಳನ್ನು ನಾವು ಕಲಿಯುವಾಗ, ಅದನ್ನು ಓದುವಾಗ ನಮ್ಗೇನಾಗುತ್ತೆ, ತುಂಬ ಖುಷಿ ಆಗುತ್ತೆ ಅಲ್ವಾ? ಆ ಥರನೇ ಇವತ್ತು ನಾವು ಒಂದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಸ್ಟೋರಿನೇ ಇರ್ಬೋದು, ಆದರೂ ತುಂಬ ಜಾಯ್ ಕೊಡುವಂಥ ಇನ್ನೊಂದು ಸ್ಟೋರಿಯನ್ನು ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಇನ್ಯಾರೂ ಅಲ್ಲ, ನಮ್ಮ ನಮ್ಮ ನಂಬಿಕೆಯ ಪಿತಾಮಹ ಅಲ್ಲ, ನಂಬಿಕೆಯ ತಂದೆ ಅನ್ಸಿಕೊಳ್ಳುವಂಥ ಅಬ್ರಹಾಮನ ಸ್ಟೋರಿ. ಈಗ ನಮ್ಗೆಲ್ಲರಿಗೂ ಗೊತ್ತು, ಅಬ್ರಹಾಮನು ತನ್ನ ತಂದೆ ತಾಯಿಯ ಮನೆಯನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಮತ್ತು ತನ್ನ ಕಸಿನನ್ನು ಕರ್ಕೊಂಡು ಬೇರೆ ಒಂದು ಊರಿಗೆ ಹೋಗ್ಬೇಕಂತ ದೇವರು ಹೇಳಿದ ತಕ್ಷಣ ಅವನೇನು ಮಾಡ್ದ? ತನ್ನ ಮನೆಯನ್ನು ಬಿಟ್ಟು, ತನ್ನ ತಂದೆಯ ಮನೆಯನ್ನು ಬಿಟ್ಟು ಅವನು ಏನನ್ನ ನೋಡ ನೋಡದೇ ಇದ್ದನೋ ಆ ಒಂದು ನೋಡದೇ ಇರುವಂಥ ಒಂದು ಜಾಗವನ್ನು ಹುಡುಕಿಕೊಂಡು ಏನು ಮಾಡ್ದ? ಅಬ್ರಹಾಮನು ತನ್ನ ಯಾತ್ರೆಯನ್ನು ಶುರು ಮಾಡ್ದ ಅಲ್ವಾ? ಸೊ ಅಬ್ರಹಾಮನು ಏನು ನೋಡಿಲ್ಲ, ಅವನ ಜೀವಿತದಲ್ಲಿ ಮುಂದೆ ಏನು ಬರುತ್ತೆ ಏನಾಗುತ್ತೆ ಅಂತ ಏನು ಗೊತ್ತಿಲ್ಲದೆ ಅಬ್ರಹಾಮನು ಏನು ಮಾಡ್ದನು? ಅವನು ಮುಂದಕ್ಕೆ ಸ್ಟೆಪ್ ಇಟ್ನು. ಆಗ ಸ್ಟೆಪ್ ಇಟ್ಟಾಗ ಒಂದೊಂದು ವಿಷಯದಲ್ಲೂ ಒಂದೊಂದು ಪ್ರಾಬ್ಲಮ್ಸ್ ಅಲ್ವಾ? ಫಸ್ಟಾಗಿ ಅಬ್ರಹಾಮನ ಜೀವಿತದಲ್ಲಿ ದೊಡ್ಡ ಒಂದು ಪ್ರಾಬ್ಲಮ್ ಏನು ಗೊತ್ತಾ? ಅವನ ಜೀವಿತದಲ್ಲಿ ಒಂದು ಮಗು ಇರಲಿಲ್ಲ. ಆವಾಗ ಅವನ ತಂದೆ ಮನೆಯನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರುವಾಗ ಪ ಅಕ್ಕಪಕ್ಕದಲ್ಲಿರೋರೆಲ್ಲ ಏನು ಹೇಳ್ತಾ ಇದ್ರು ಗೊತ್ತಾ? ಅಬ್ರಹಾಮ್ ಇದ್ದಾನಲ್ಲ, ಅಬ್ರಹಾಮ್ ಸಾರಾ ಅವ್ರಿಗೆ ಮಕ್ಕಳೇ ಇಲ್ಲ, ಆವಾಗ ಎಲ್ಲರೂ ಈ ಥರನೇ ಹೇಳಿ ಅವನಿಗೆ ತುಂಬ ಬೇಜಾರಾಗ್ತಾ ಇತ್ತು ಮಕ್ಕಳೇ. ಆದರೆ ಅವನೇನು ಮಾಡ್ದ, ದೇವರಲ್ಲಿ ಅವನು ಏನು ಮಾಡ್ದ, ನಂಬಿಕೆಯನ್ನು ಇಟ್ಟ. ಮತ್ತೆ ಮುಂದೆ ಹೋಗ್ತಾ ಇದ್ದಾನೆ, ಮತ್ತೆ ದೇವರವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಆದರೂ ಕೂಡ ಅವನ ಜೀವಿತದಲ್ಲಿ ಏನಿರಲಿಲ್ಲ, ಮಕ್ಕಳಾಗುವಂಥ ಇಲ್ಲ ಮಕ್ಕಳು ಅವನ ಜೀವಿತದಲ್ಲಿ ಸಿಗುವಂಥ ಒಂದು ಅದ್ಭುತ ಅವನ ಜೀವಿತದಲ್ಲಿ ನಡೆಯುತ್ತೋ ಇಲ್ವೋ ಅನ್ನೋ ಒಂದು ಡೌಟ್, ಈ ಅಂತ ಒಂದು ಭಯ ಅವನ ಜೀವಿತದಲ್ಲಿ ಇತ್ತು. ಅವನ ಅವನ ಜೀವಿತವನ್ನು ನಾವು ಕಲಿಯುವಾಗ ಬ ಸತ್ಯವೇದ ಏನು ಹೇಳುತ್ತೆ ಗೊತ್ತಾ? ಅವನ ಒಂದು ಯಾತ್ರೆಯಲ್ಲಿರುವಾಗ ಒಂದು ಮನುಷ್ಯನನ್ನು ಅವನು ನೋಡ್ತಾನೆ, ಎಲಿಯಾಜರ್ ಅಂತ. ಅವನು ಒಂದು ಸಾಧಾರಣ ಒಂದು ವ್ಯಕ್ತಿ, ಅವನು ದಾರಿಯಲ್ಲಿ ಇರ್ತಾನೆ. ಅವನ್ನ ಕರ್ಕೊಂಡು ಬಂದು ಇವ್ರೇನು ಮಾಡ್ತಾರೆ, ಒಂದು ಕೆಲಸದವನಾಗಿ, ಒಂದು ಸರ್ವೆಂಟ್ ಆಗಿ ಅಬ್ರಹಾಮನ ಮನೆಯಲ್ಲಿ ಇರುವುದನ್ನು ನಾವು ನೋಡ್ತೀವಿ. ಅಬ್ರಹಾಮನಿಗೆ ದಿನನಿತ್ಯ ಒಂದೇ ಚಿಂತೆ, ಏನು ಗೊತ್ತಾ? ಅಯ್ಯೋ, ನನಗೆ ಮಕ್ಕಳಿಲ್ವೆಲ್ಲ, ನನ್ನ ಮುಂದಿನ ವಿಷಯಗಳು, ನನ್ನ ಮುಂದಿನ ಕಾರ್ಯಗಳು, ನಾನು ಸತ್ತೋದ್ರೆ ನನ್ನ ಕಾರ್ಯಗಳು ಮಾಡೋದಕ್ಕೆ ಇಲ್ಲ, ನನ್ನ ಒಂದು ಈ ನಂಬಿಕೆಯ ಜೀವಿತವನ್ನು ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಬೇರೆ ಯಾರು ಇಲ್ವೆಲ್ಲ ಎನ್ನೋ ಕೊರತೆ ಅವನ ಜೀವಿತದಲ್ಲಿತ್ತು. ಈ ಎಲಿಯಾಜರ್ನ ನೋಡುವಾಗೆಲ್ಲ ಅಬ್ರಹಾಮ್ ಏನು ಅನ್ಕೊಂತ ಇದ್ದ ಗೊತ್ತಾ? ಅಯ್ಯೋ, ನನ್ನ ಆಸ್ತಿ. ಅವಾಗೆಲ್ಲ ಆಸ್ತಿ ಅಂದರೆ ಕಾರು, ಬಂಗ್ಲೋ ಅದೇನೂ ಇರಲಿಲ್ಲ ಗೊತ್ತಾ? ಆಗಿನ ಆಸ್ತಿ ಏನು ಗೊತ್ತಾ? ಈ ಶೀಪ್, ಆಕ್ಸಿನ್ ಅದೆಲ್ಲ ಆಸ್ತಿ ಇತ್ತು. ಎಲ್ಲ ಎಷ್ಟು ಎಷ್ಟೆಲ್ಲ ಡಾಂಕಿ ಇದೆ, ಕ್ಯಾಮೆಲ್ ಇದೆ, ಆ ಥರ ಎಷ್ಟೆಷ್ಟು ಆ್ಯನಿಮಲ್ಸ್ ಇದೆ, ಅದ್ರ ಪ್ರಕಾರ ಇತ್ತು ಆಸ್ತಿ. ಸೊ ಆಸ್ತಿ, ತುಂಬ ಆಸ್ತಿಯಿಂದ ದೇವರು ಅಬ್ರಹಾಮನ ಆಶೀರ್ವದಿಸಿದರು. ಅದನ್ನೆಲ್ಲ ನಾನು ಇನ್ನೊಬ್ಬನಿಗೆ ಇಲ್ಲಾಂದರೆ ಎಲಿಯಾಜರ್ಗೆ ಬಿಟ್ಕೊಡ್ಬೇಕಾಗತ್ತಲ್ಲ ಅಂತ ಹೇಳಿ ಅವನಿಗೆ ಒಂದು ಒಂದು ಬೇಜಾರಿತ್ತು. ಆ ಎಲಿಯಾಜರ್ನ ಜೀವಿತದಲ್ಲಿ ಅವರ ಯಜಮಾನನು ತುಂಬ ಇಂಪಾರ್ಟೆಂಟ್ ಆಗಿದ್ದ. ಅಬ್ರಹಾಮನಿಗೆ ಹಾಗಲ್ಲ, ಅವನ ಜೀವಿತದಲ್ಲಿದ್ದಂಥ ಆ ಕೊರತೆಯ ಬಗ್ಗೆ ಅವನಿಗೆ ತುಂಬ ಬೇಜಾರಿತ್ತು. ದೇವ್ರೇ, ನನಗೊಂದು ಮಗು ಇಲ್ವಲ್ಲ ದೇವ್ರೇ, ನಾನು ಎಷ್ಟು ಪ್ರೇಯರ್ ಮಾಡ್ತಾ ಇದ್ದೀನಿ, ನನಗೊಂದು ನನಗೊಂದು ಬಿಡುಗಡೆ ಇಲ್ವಾ, ನನಗೊಂದು ಮಗು ಇಲ್ವಾ? ಅವನು ಸಾರಾ ಅವರಿಬ್ಬರು ಗಂಡ ಹೆಂಡತಿ ಯಾವಾಗಲೂ ಪ್ರೇಯರ್ ಮಾಡ್ತಾಯಿದ್ರು. ಆದರೆ ಅವನ ಜೀವಿತದಲ್ಲಿ ಏನಿರಲಿಲ್ಲ, ಒಂದು ಮಗು ಇರಲಿಲ್ಲ. ಸೊ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ತುಂಬ ದಿನಗಳ ನಂತರ ಮೂರು ಜನ ಅವರ ಮನೆ ಮುಂದೆ ಹೋಗ್ತಾ ಇದ್ದಾರೆ. ಅದು ಯಾರು ಗೊತ್ತಾ? ಮೂರು ದೂತರು. ಗೊತ್ತಾ ನಿಮಗೆ? ಮೂರು ದೂತರನ್ನ ಯಾರು ನೋಡಿದ್ರು? ಅಬ್ರಹಾಂ ನೋಡ್ದ. ನೀವು ನೋ ದೂತರನ್ನ ನೋಡಿದ್ದೀರಾ? ಯಾರಾದರೂ ನೋಡಿದ್ದೀರಾ? ಯಾರೆಲ್ಲ ನೋಡಿದ್ದೀರಾ? ಕೈ ಎತ್ತಿ ನೋಡಿದ್ದೀರಾ ನೀವು? ಹಾ, ನಾವ್ಯಾರು ನೋಡಿಲ್ಲ ಅಲ್ಲ. ಬಟ್ ಅಬ್ರಹಾಂ ಎಷ್ಟು ಶುದ್ಧ ಮನಸ್ಸುಳ್ಳವನಾಗಿದ್ದ ಅಂದರೆ ಅವನು ದೂತರನ್ನ ನಡ್ಕೊಂಡು ಹೋಗೋದನ್ನ ಅವನು ನೋಡ್ದ. ತಕ್ಷಣ ಅವನೇನು ಮಾಡ್ದ, ಹೋಗಿ ಅವರಿಗೆ ಬೇಕಾಗಿದ್ದೆಲ್ಲವನ್ನ ಅವರಿಗೆ ಒದಗಿಸಿಕೊಟ್ಟು ಊಟ ಎಲ್ಲ ಮಾಡಿ ಮಾಡಿದ್ಮೇಲೆ ಅವರಿಗೆ ಒಂದು ಆಶೀರ್ವಾದ ಉಂಟಾಯಿತು. ಏನು ಆಶೀರ್ವಾದ ಗೊತ್ತಾ?
ಇಷ್ಟು ದಿನ ಸಾರಾ ಮತ್ತು ಅಬ್ರಹಾಂ ಕೂತ್ಕೊಂಡು ದಿನಾ ಪ್ರೇಯರ್ ಮಾಡ್ತಾ ಇದ್ದಂಥ ಒಂದು ವಿಷಯದ ಮೇಲೆ ಆ ಏಂಜಲ್ಸ್ ಏನು ಮಾಡಿದ್ರು? ಒಂದು ಆಶೀರ್ವಾದವನ್ನು ಕೊಟ್ಟರು, ಒಂದು ಬಿಡುಗಡೆಯ ಒಂದು ಶಬ್ದವನ್ನು ಹೇಳಿದ್ರು. ಏನು ಗೊತ್ತಾ ಹೇಳಿದ್ರು? ಯಾರಿಗೆ ಗೊತ್ತು? ಹಾ, ಏನಾಗುತ್ತೆ? ನಿಮಗೆ ಮಗು ಆಗುತ್ತೆ ನೆಕ್ಸ್ಟ್ ಇಯರ್ ಇದೇ ಟೈಮಲ್ಲಿ ಏನಾಗುತ್ತೆ, ನಿಮ್ಗೊಂದು ಮಗು ಆಗುತ್ತೆ ಅಂತ ಹೇಳಿದ್ರು. ಅವಾಗ ಬೇರೆ ರೂಮಲ್ಲಿ ಇದನ್ನ ಕೇಳಿಸ್ಕೊಂಡು ನಿಂತಂತ ಒಬ್ರಿದ್ರು. ಯಾರು ಗೊತ್ತಾ? ಹಾ, ಅಬ್ರಹಾಮ್ನ ವೈಫ್. ಅವ್ರೇನು ಹೇಳಿದ್ರು ಗೊತ್ತಾ? ಸಾರಾ. ಕೆಲವ್ರು ಹೇಳ್ತಾರಲ್ಲ, ದೇವರು ನಮ್ಗೇನಾದ್ರೂ ಒಂದು ಆಶೀರ್ವಾದ ಕೊಡ್ತಾರೆ ಅಂತ ಹೇಳುವಾಗ ಪಕ್ಕದಲ್ಲಿ ಕೇಳಿಸ್ಕೊಂಡು ನಿಂತವ್ರು ಏನು ಹೇಳ್ತಾರೆ? ಅವ್ರಿಗೆ ಒಳ್ಳೇದಾಗುತ್ತಂತೆ ಅಂತ ಹೇಳಿ ನಕ್ಬಿಡ್ತಾರೆ. ಅವಾಗ ನಗುವಾಗೆಲ್ಲ ನಮ್ಮ ನಂಬಿಕೆಯನ್ನ ನಾವೇನ್ ಮಾಡಬಾರ್ದು, ಚಿಕ್ಕದ್ ಮಾಡ್ಕೋಬಾರ್ದು. ನಾವು ಯಾವಾಗಲೂ ದೇವರನ್ನ ನೋಡಿ ಮುಂದಕ್ಕೆ ಹೋಗ್ಬೇಕು. ಓಕೆ, ಸೊ ಸಾರಾ ನಕ್ ನಕ್ಬಿಟ್ಲು. ಓಕೆ, ಅವಳು ವಾಗ್ದಾನ ಕೇಳಿದ ತಕ್ಷಣ ಅವಳು ಏನ್ ಮಾಡಿದ್ಲು? ಜೋರಾಗಿ ಅಂತ ನಕ್ಬಿಟ್ಲು. ಆದರೂ ಕೂಡ ದೇವರ ಒಂದು ನಂಬಿಕೆ ಅಸ್ತದೆ. ಅವರಿಗೆ ಏನಾಯ್ತು? ಅವ್ರಿಗೆ ವಾಗ್ದಾನ, ಅವ್ರಿಗೇನು ದೇವರು ವಾಗ್ದಾನ ಮಾಡಿದ್ರು, ನೀನು ನಿನ್ನ ತಂದೆ ಮನೆಯನ್ನು ಬಿಟ್ಟು ನೀನು ಹೊರಗೆ ಬರೋದಾದರೆ ನಿನ್ನ ದೊ ನಿನ್ನ ಒಂದು ದೊಡ್ಡ ಜನಾಂಗವನ್ನಾಗಿ ಮಾಡ್ತೀನಿ. ಜೆನೆಸಿಸ್ ಟ್ವೆಲ್ ಒನ್ನಲ್ಲಿ ಏನು ಹೇಳುತ್ತೆ? ನಿನ್ನ ಒಂದು ದೊಡ್ಡ ಜನಾಂಗವನ್ನಾಗಿ ಮಾಡ್ತೀನಿ ಅಲ್ವಾ? ಆದಿಕಾಂಡ ಹನ್ನೆರಡು ಒಂದರಲ್ಲಿ ಹೇಳುತ್ತೆ. ಸೊ ಆ ಒಂದು ಜನಾಂಗವನ್ನಾಗಿ ಮಾಡಬೇಕಂದ್ರೆ ಮೊದಲು ಏನಾಗಬೇಕಾಗಿರೋದು? ಮಕ್ಕಳಾಗಬೇಕು ಅಲ್ವಾ? ಸೊ ಆ ಮಕ್ಕಳಾಗಬೇಕಾದ್ರೆ ದೇವರ ವಾಗ್ದಾನ ನೆರವೇರಬೇಕಾಗಿರೋ ಒಂದು ಸಮಯ ಬಂತು. ಏಂಜಲ್ಸ್ ಮುಖಾಂತರ ದೇವರು ಅದನ್ನು ಸ್ಥಾಪನೆ ಮಾಡಿದ್ರು. ಆಮೇಲೆ ಏನಾಯಿತು? ಅಬ್ರಹಾಮನಿಗೆ ಸಾರಾಗೆ ಆ ಏಂಜಲ್ಸ್ ಹೇಳಿದಂಥ ಆ ಟೈಮಲ್ಲೇ, ಒಂದು ವರ್ಷ ಆಗಿದಂಥ ಆ ಟೈಮಲ್ಲೇ ಏನಾಯಿತು? ಒಂದು ಒಳ್ಳೆ ಮಗುವನ್ನು ಯಾರಿಗೆ ಸಿಕ್ತು? ಅಬ್ರಹಾಂ. ಅಬ್ರಹಾಂ ಹೇಗಿದ್ದ ಗೊತ್ತಾ? ಹೀಗೆ ಸೂಟು ಬುಟ್ಟು ಎಲ್ಲ ಹಾಕೊಂಡು ಹಿಂಗೆ ಹಿಂಗೆ ಓಡಾಡ್ತಾ ಇರಲಿಲ್ಲ, ಒಂದು ಕೋಲೆಲ್ಲ ಇಟ್ಕೊಂಡು ಹಿಂಗಿದ್ದ. ಅವನಿಗೆ ಏನು ಕೊಟ್ಟರು ದೇವರು? ಒಂದು ಮಗುವನ್ನ ಕೊಟ್ಟರು. ಮಗುವನ್ನ ಕೊಟ್ಟರು. ಸಾರಾ ಹೇಗಿದ್ಲು? ಸಾರಾನು ಏನು ಈಗೀಗ ಮದುವೆ ಆಗಿ ಬಂದಿದ್ದ? ಇಲ್ಲ, ಸಾರಾ ಕೂಡ ಅಜ್ಜಿ ಆಗಿದ್ಲು. ಬಟ್ ತುಂಬ ಬ್ಯೂಟಿಫುಲ್ ಆಗಿದ್ರು. ಅಜ್ಜಿ ಆಗಿದ್ರು ಕೂಡ ಅವರು ತುಂಬ ಬ್ಯೂಟಿಫುಲ್ ಆಗಿದ್ರು. ಸೊ ಆ ಒಂದು ಲಾಸ್ಟ್ ಟೈಮಲ್ಲೂ ಕೂಡ ಅಬ್ರಹಾಮನಿಗೆ ನೂರು ವಯಸ್ಸಾಗಿದ್ರು ಕೂಡ ದೇವರು ಅವರಿಗೆ ಕೊಟ್ಟಂಥ ವಾಗ್ದಾನ, ಅವರ ಫ್ಯಾಮಿಲಿಯಾಗಿ ಕೊಟ್ಟಂಥ ಒಂದು ವಾಗ್ದಾನ ಏನು? ಅವರ ಜೀವಿತದಲ್ಲಿ ಕೊರತೆ ಆಗಿದ್ದದನ್ನು ನೀಗಿಸ್ತೀನಿ ಅಂತ ದೇವರು ಹೇಳಿದ ಹಾಗೆ ಅವರ ಜೀವಿತದಲ್ಲಿ ಒಂದು ಜಾಯ್ ಕೊಟ್ಟರು. ಆ ಜಾಯ್ನ ಹೆಸರೇನು ಗೊತ್ತಾ? ಯಾರಿಗೆ ಗೊತ್ತು ಆ ಜಾಯ್ನ ಹೆಸರೇನು ಅಂತ ಗೊತ್ತಾ? ಜಾಯ್ನ ಹೆಸರು ಐಸೆಕ್. ಗೊತ್ತಾ ನಿಮಗೆ? ಮಗುನ ಹೆಸರು ಏನು ಇಡ್ಬೇಕಂತ ಏಂಜಲ್ ಹೇಳಿದ್ದು?
ಐಸೆಕ್. ಐಸೆಕ್ ಅಂದ್ರೆ ಏನು ಗೊತ್ತಾ? ಲಾಫ್ಟರ್, ಜಾಯ್ ಅಲ್ವಾ? ನಗು. ನಗುವನ್ನು ತರುವಂತ ಒಂದು ಮಗುವನ್ನ ಯಾರು ಕೊಟ್ಟರು? ಅಬ್ರಹಾಮನಿಗೆ, ಸಾರಾಗೆ ದೇವರು ಕೊಟ್ಟರು. ಸೊ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೆಲವು ಸರಿ ನಮ್ಮ ನಮ್ಮ ಆಶೀರ್ವಾದಕ್ಕೆ ವಿರೋಧವಾಗಿ ಏನಾದರೂ ಬಂದರೂ ಕೂಡ ನಾವು ಯಾವಾಗಲೂ ಕರ್ತನಲ್ಲಿ ನಾವೇನಾಗಬೇಕು? ಸಂತೋಷ ಪಡುವವರಾಗಿರಬೇಕು. ನಿಮಗೆ ಒಂದು ಹಾಡು ಗೊತ್ತಾ? The joy of the Lord is my strength. ಗೊತ್ತಾ ನಿಮಗೆ ಮಕ್ಕಳ? ಗೊತ್ತಾ ನಿಮಗೆ ಆ ಹಾಡು? ಒಂದ್ಸರಿ ಹಾಡೋಣ. The joy of the Lord is my strength. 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 So joy of the Lord ಏನಾಗಿರ್ಬೇಕು? ನಮ್ಮ ಸ್ಟ್ರೆಂತ್ ಆಗಿರ್ಬೇಕು. ನಮ್ಮ ಸ್ಟ್ರೆಂತ್ ಏನು? Joy of the Lord. Okay, so ನೀವು ಇವತ್ತಿನ ಈ ಒಂದು ಥೀಮ್ನ ಪ್ರಕಾರ ದೇವರಲ್ಲಿ, ಕರ್ತನಲ್ಲಿ ಯಾವಾಗಲೂ ಸಂತೋಷವುಳ್ಳವರಾಗಿ, ಯಾವಾಗಲೂ ಕರ್ತನಲ್ಲಿ ಉಲ್ಲಾಸವುಳ್ಳವರಾಗಿ ಜೀವಿಸ್ತೀರಾ ಅಂತ ನಂಬ್ತೀನಿ. Thank you for watching. God bless you all.
Okay ಮಕ್ಕಳೇ, ನಾವು ಹೇಳಿರುವ ಸ್ಟೋರಿಯನ್ನು ನೀವು ಎಲ್ಲರೂ ಕೇಳಿದ್ದೀರಾ ಅಂತ ಎನಿಸ್ಕೊಳ್ತೇನೆ ಹಾಗೂ ಎಂಜಾಯ್ ಸಹ ಮಾಡ್ಕೊಂಡಿದ್ದೀರಾ ಅಂತ ಎನಿಸ್ಕೊಳ್ತೇನೆ. ಹಾಗೆ ಈಗ ಮುಂದೆ ನಿಮಗೆ ಎಲ್ಲರಿಗೂ ಎಲ್ಲ ಎಪಿಸೋಡಲ್ಲಿ ಇಷ್ಟ ಇರುವಂಥ ಒಂದು ಬೈಬಲ್ ಕ್ವಿಜ್. ಬೈಬಲ್ ಕ್ವಿಝಲ್ಲಿ ನಿಮಗೆ ಕೇಳಿರುವ ಎಲ್ಲ ಕ್ವೆಶನ್ಸ್ಗಳಿಗೆ ಉತ್ತರ ಕೊಡ್ತೀರ ಅಂತ ಎನಿಸ್ಕೊಳ್ತೇನೆ. ಓಕೆ ನಮ್ಮ ಮಕ್ಕಳೇ, ನೀವು ಎಲ್ಲರೂ ರೆಡಿನಾ? ನಿಮ್ಮ ಬೈಬಲನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಿ ನಮಗೆ ಆನ್ಸರನ್ನು ಕಳಿಸ್ತೀರ ಅಂತ ಎನಿಸ್ಕೊಳ್ತೇನೆ. ಓಕೆ ನಮ್ಮ ಮಕ್ಕಳೇ, ರೆಡಿನಾ ನೀವು?
ಪ್ರೈಸ್ the lord ಮಕ್ಕಳ, ಇವತ್ತಿನ ಕ್ವಿಸ್ ಟೈಮ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕ್ವಿಸ್ ಟೈಮ್ಗೆ ಹೋಗೋಕ್ಕಿಂತ ಮುಂಚೆ, ಕ್ವಶನ್ ಕೇಳೋದಕ್ಕಿಂತ ಮುಂಚೆ ಹೋದ್ವಾರ ನಾವು ಕೇಳಿದಂಥ ಕ್ವಶನ್ಗೆ ನಾವು ಆನ್ಸರ್ಸ್ ನೋಡೋಣ, ಓಕೆನಾ? ಹೋದ್ವಾರ ನಾವು ಕ್ವಶನ್ ಕೇಳಿದ್ವಾ? ಏನು ಕೇಳಿದ್ದು ನಾವು? ಯಾರು ಯಾರಿಗೆ ಹೇಳಿದರು ಅಲ್ವಾ? ಯಾರು ಯಾರಿಗೆ ಹೇಳಿದರು? ಫಸ್ಟ್ ಕ್ವಶನ್ ಏನಾಗಿತ್ತು? ನಾನು ರೆಬೆಕ್ಕಳ ಸಹೋದರ, ನಾನು ಯಾರು? ನಾನು ರೆಬೆಕ್ಕಳ ಸಹೋದರ, ನಾನು ಯಾರು? ಯಾರು ರೆಬೆಕ್ಕಳ ಸಹೋದರ? ಓಕೆ, ಇದಕ್ಕೆ ಆನ್ಸರ್ ಏನು? ಲಾಬಾನ್. ಲಾಬಾನನು ರೆಬೆಕ್ಕಳ ಸಹೋದರ. ಎರಡನೇ ಪ್ರಶ್ನೆಗೆ ಹೋಗೋಣ. ನಾನು ಮೀನಿನ ಹೊಟ್ಟೆಯ ಒಳಗೆ ಮೂರು ದಿನ ಇದ್ದೇನೆ. ತುಂಬಾ ಈಸಿ ಕ್ವಶನ್ ಅಲ್ವಾ? ಯಾರು ಹೇಳಿ ನೋಡೋಣ. ಎಸ್, ಕರೆಕ್ಟ್, ಯೋನ. ಇದಕ್ಕೆ ಆನ್ಸರ್ ಯೋನ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನನ್ನ ಬಲವು ನನ್ನ ಜಡೆಗಳಲ್ಲಿ ಉಂಟು. ಏನು ಜಡೆ? ಕೂದಲು ಅಲ್ವಾ? ಅವನ ಬಲ ಎಲ್ಲಿದೆ? ಅವನ ಕೂದಲಲ್ಲಿದೆ. ಯಾರದು? ಯಾರದು? ಸಂಸೋನ. ಎಸ್, ಇದಕ್ಕೆ ಆನ್ಸರು ಸಂಸೋನ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನನ್ನ ತಂದೆಯು ನನಗೆ ನಿಲುವಂಗಿಯನ್ನು ಕೊಟ್ಟರು.
ನನ್ನ ತಂದೆಯು ನನಗೆ ನಿಲುವಂಗಿಯನ್ನು ಕೊಟ್ಟರು, ನಾನು ಯಾರು? ಇದಕ್ಕೆ ಉತ್ತರ ಬಂದು ಯೋಸೇಫ. ಐದನೇ ಪ್ರಶ್ನೆಗೆ ಹೋಗೋಣ. ನಾನು ಇಸ್ರಾಯೇಲರನ್ನು ನಡೆಸಿದೆನು ನಡೆಸಿದೆನು. ಇಸ್ರಾಯೇಲರನ್ನು ನಡೆಸಿದಂಥ ವ್ಯಕ್ತಿ ಯಾರು? ಮೋಶೆ ಆಗಿದ್ದಾರೆ. ಇದಕ್ಕೆ ಆನ್ಸರು ಮೋಶೆ. ಓಕೆ ಮಕ್ಕಳ, ನಾವು ಇವತ್ತಿನ ಪ್ರಶ್ನೆಗೆ ಹೋಗೋಣ. ಹ್ಮ್ ನೀವೆಲ್ಲ ಒಳ್ಳೆ ಆನ್ಸರ್ಸ್ನ ಕಳಿಸ್ತಾ ಇದ್ದೀರಾ. God ಬ್ಲೆಸ್ you ಮಕ್ಕಳ. ಹೀಗೇನೆ ಮುಂದೆನೂ ಕೂಡ ಪ್ರತಿ ವಾರನೂ ಈ ಒಂದು ಪ್ರೋಗ್ರಾಮ್ನ ನೋಡ್ತಾ ಇರಿ, ಆನ್ಸರ್ನ ಕಳಿಸ್ತಾ ಇರಬೇಕು. ಓಕೆ ಓಕೆ ನಾವು ಈ ದಿನದ ಪ್ರಶ್ನೆಗೆ ಹೋಗೋಣ. ರೆಡಿ ಇದ್ದೀರಾ? ಇವತ್ತಿನ ಪ್ರಶ್ನೆ ಏನಂದರೆ, ನಿಮಗೆ ಸ್ಕ್ರೀನ್ ಮೇಲೆ ಒಂದು ಪಿಕ್ಚರ್ ಕಾಣಿಸ್ತಿದೆ ನೋಡಿ, ಎಲ್ಲ ಅಬ್ಸರ್ವ್ ಮಾಡಿ. ಏನದು? ಯಾವ ಫ್ರೂಟ್ ಅದು? G for grapes. Yes. ಇವಾಗ ಏನು ಮಾಡಬೇಕು ಅಂದರೆ, ಅದು ಗ್ರೇಪ್ಸ್, ದ್ರಾಕ್ಷಿ. ದ್ರಾಕ್ಷಿ ಅನ್ನುವಂಥ ಒಂದು ಪದ, ಆ ಒಂದು ವರ್ಡು ಬೈಬಲಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂತ ಏನು ಮಾಡಬೇಕು ನೀವು ಟೈಪ್ ಮಾಡಿ ಮೆಸೇಜ್ ಮಾಡಬೇಕು. ಇದು ಇವತ್ತಿನ ನಿಮ್ಮ ಪ್ರಶ್ನೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಪಿಕ್ಚರ್ ಬರ್ತಾ ಇದೆ ನೋಡಿ. ಏನು ಬರ್ತಾ ಇದೆ? ಆನಿಯನ್, ಈರುಳ್ಳಿ. ಈರುಳ್ಳಿ, ಇದು ಈರುಳ್ಳಿ ಇದೆಯಾ ಬೈಬಲಲ್ಲಿ? ಹಾಂ, ಇದೆಯಾ? ಖಂಡಿತ ಇದೆ. ನೀವೇನು ಮಾಡಬೇಕು? ಹುಡುಕ್ಬೇಕು. ಹುಡುಕಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ಇದು ಈರುಳ್ಳಿ ಎಂಬ ಒಂದು ಪದ ಎಲ್ಲಿ ಇದೆ ಅಂತ ನೀವೇನು ಮಾಡಬೇಕು, ನಮಗೆ ಟೈಪ್ ಮಾಡಿ ಕಳಿಸ್ಬೇಕು. ನೆಕ್ಸ್ಟು ಮೂರನೇ ಪ್ರಶ್ನೆ, ಹನಿ, ಜೇನುತುಪ್ಪ. ಜೇನುತುಪ್ಪ ತುಂಬ ಕಡೆ ಇದೆ ಅಲ್ವಾ ಜೇನುತುಪ್ಪ? ನಿಮಗೆ ಕೆಲವೊಂದು ವಾಕ್ಯಗಳು ಕೂಡ ನೆನಪಾಗ್ತಿರ್ಬೋದಲ್ವಾ ಜೇನುತುಪ್ಪ ಅಂದಾಗ? ಎಸ್, ನೀವೇನು ಮಾಡಬೇಕು, ಬೇಗ ಸರ್ಚ್ ಮಾಡಿ ನೋಡೋಣ ಯಾರು ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಸಿಗುತ್ತೆ ಅಂತ ಕಳಿಸ್ತಾರೆ ನೋಡೋಣ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ವಸ್ತು ಬಂದುಬಿಟ್ಟು ಸಾಲ್ಟ್, ಉಪ್ಪು. ಇದಕ್ಕೂ ಕೂಡ ಒಂದು ಒಳ್ಳೆ ವಚನ ಇದೆ ಅಲ್ವಾ? ಹ್ಞೂ ಏನು ಮಾಡಬೇಕು ನೀವು ಆ ವಚನನ ಅಲ್ಲಿ ಮಾತ್ರ ತುಂಬ ಕಡೆ ಇದೆ, ನೀವೇನು ಮಾಡಬೇಕು ಅದನ್ನು ಹುಡುಕ್ಬೇಕು. ಹುಡುಕಿ ನಮಗೆ ಆನ್ಸರ್ನ ಟೈಪ್ ಮಾಡಿ ಕಳಿಸ್ಬೇಕು. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಲ್ಯಾಂಪ್ ಅಂದರೆ ಬೆಳಕು. ಬೆಳಕು ಕೂಡ ತುಂಬ ಕಡೆ ಇದೆ. ನೀವು ಆನ್ಸರ್ಸ್ನ ಹುಡುಕಿ ನಮಗೆ ಎಲ್ಲೆಲ್ಲಿ ಬರುತ್ತೆ ಅಂತ ರೆಫರೆನ್ಸ್ನ ಮಾತ್ರ ಕಳಿಸ್ಬೇಕು, ವಾಕ್ಯ ಬೇಡ, ರೆಫರೆನ್ಸ್ ಮಾತ್ರ ನೀವು ಕಳಿಸ್ಬೇಕು. ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆಯಲ್ಲ, ಈ ನಂಬರ್ಗೆ ನಿಮ್ಮ ಉತ್ತರಗಳನ್ನು ಕಳಿಸ್ಬೇಕು. Thank you ಮಕ್ಕಳ, God bless you all.
Okay ಮಕ್ಕಳೇ, ನಾವು ಕೇಳಿರುವ ಪ್ರಶ್ನೆಗಳಿಗೆ ನೀವು ಎಲ್ಲರೂ ಉತ್ತರ ಕೊಟ್ಟಿದ್ದೀರ ಅಂತ ಎನಿಸ್ಕೊಳ್ತೇನೆ. ಮಕ್ಕಳೇ, ಈಗ ಲಾಸ್ಟಿಗೆ ಲಾಸ್ಟಿಗೆ ನಿಮಗೆ ತುಂಬ ಇಷ್ಟ ಇರುವಂತಹ ಆ್ಯಕ್ಟಿವಿಟಿ ಏನಂದರೆ ಮ್ಯಾಜಿಕ್. ಮ್ಯಾಜಿಕಲ್ಲಿ ನಾವು ನಿಮಗೆ ಕಳೆದ ಎಪಿಸೋಡಲ್ಲಿ ಬೇರೆ ರೀತಿಯಾದ ಮ್ಯಾಜಿಕನ್ನು ತೋರಿಸಿದ್ದೇವೆ. ಹಾಗೆ ನಾವು ಈ ಎಪಿಸೋಡಲ್ಲಿ ಸಹ ನಿಮಗೆ ಬೇರೆ ರೀತಿಯಾದ ಮ್ಯಾಜಿಕ್ ಶೋವನ್ನು ತಂದಿದ್ದೇವೆ. ನೀವೆಲ್ಲರೂ ಅದನ್ನು ನೋಡಿ ಖುಷಿ ಪಡ್ತೀರಂತ ಎನಿಸ್ಕೊಳ್ತೇನೆ. ರೆಡಿನಾ ಮಕ್ಕಳೇ ನೀವೆಲ್ಲರೂ ಮ್ಯಾಜಿಕ್ ಶೋ ನೋಡಲಿಕ್ಕೆ?
ಹಾಯ್ ಮಕ್ಕಳ. ಓಕೆ, ಇವತ್ತೇನು ಅಂಕಲ್ ಏನು ಹಗ್ಗ ಎಲ್ಲ ತಗೊಂಡು ಬಂದಿದ್ದಾರೆ ನೋಡ್ತಾ ಇದ್ದೀರಾ? ಓಕೆ, ಇವತ್ತು ನಾವೊಂದು ಮ್ಯಾಜಿಕ್ ಮಾಡಲಿದ್ದೇವೆ. ಓಕೆ, ಈ ಈಗ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಮೂರು ಹಗ್ಗಗಳಿದೆ. ಮೂರು ಹಗ್ಗ ಇದೆ ಅಲ್ವಾ? ಓಕೆ, ಇದರಲ್ಲಿ ಮೂರು ಹಗ್ಗ ಬಂದು ನಾನೊಂದು ಮೂರು ವ್ಯಕ್ತಿಗಳ ಜೀವವನ್ನು ನಾನೇನು ಮಾಡ್ತಾಯಿದ್ದೀನಿ, ಹೋಲಿಕೆ ಮಾಡ್ತಾ ಇದ್ದೀನಿ. ಒಬ್ಬ ಒಳ್ಳೆ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಒಂದು ಮನುಷ್ಯ. ಇವನ ಜೀವನದಲ್ಲಿ ಯಾವಾಗಲೂ ಏನಿರುತ್ತೆ, ಒಂದು ಮನಸ್ಸಲ್ಲಿ ಒಂದು ಸೊ ಯೋಚನೆ, ಅಯ್ಯೋ ನಾನು ಯಾವಾಗಲೂ ಬಡ ಕುಟುಂಬದಲ್ಲಿ ಬೆಳೆಸಿದ್ದೇನೆ, ನಾನು ಜನ ಇಲ್ಲಿರುವ ಸಮಾಜ ಜನರು ಯಾವ ರೀತಿಯಾಗಿ ನೋಡ್ತಾರೆ ಎಂಬುದಾಗಿ ಅವನಿಗೊಂದು ಬೇಸರ. ಓಕೆ, ಆ ರೀತಿಯಾಗಿ ಹುಟ್ಟಿ ಬೆಳೆದ ಒಂದು ಮನುಷ್ಯ. ಇನ್ನೊಬ್ಬ ಒಂದು ಮಿಡಲ್ ಕ್ಲಾಸ್. ಒಂದು ಮಿಡಲ್ ಕ್ಲಾಸ್ ಅಂದರೆ ಓಕೆ, ಏನೋ ಪರವಾಗಿಲ್ಲ, ಅಲ್ಲಿ ಆ ಬಡವನೂ ಇಲ್ಲ, ತುಂಬ ಶ್ರೀಮಂತ ಇಲ್ಲ, ಆ ರೀತಿಯಾದ ವ್ಯಕ್ತಿ. ಈತನ ಜೀವನದಲ್ಲಿ ಕಷ್ಟಗಳಿದೆ, ಎಲ್ಲ ಇದೆ, ಆದರೂ ಸಹ ಪರವಾಗಿಲ್ಲ, ಆ ರೀತಿಯಾದ ಒಂದು ಜೀವನ ನಡೆಸುತ್ತಾ ಇದ್ದ. ಇನ್ನೊಬ್ಬ ಬಂದು ತುಂಬ ಶ್ರೀಮಂತ, ಏನದ ಶ್ರೀಮಂತ ವ್ಯಕ್ತಿ. ಈ ಮೂರು ವ್ಯಕ್ತಿಗಳು ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾರೆ ಅಲ್ವಾ? ನಮ್ಮ ಲೋಕದಲ್ಲಿ ನೋಡುವುದು ಹಾಗಿದೆ, ಈ ಮೂರು ರೀತಿಯಾದ ವ್ಯಕ್ತಿಗಳಿದ್ದಾರೆ. ಸೊ ಒಂದು ದಿವಸ ಇವರು ಆ ಬಲಿಯಲ್ಲಿ ದೇವರು ಬಂದರು. ಯಾರು ಬಂದರು? ದೇವರು ಬಂದರು. ದೇವರು ಬಂದಾಗ ದೇವರನ್ನು ಇವರನ್ನು ಪರಲೋಕಕ್ಕೆ ಕರೆದರು. ನೀವೆಲ್ಲ ಏನು ಮಾಡ್ರಿ, ದೇವ್ ಪರಲೋಕಕ್ಕೆ ಬನ್ನಿ ಒಂದು ದಿವಸ ಎಂಬುದಾಗಿ ಕರೆದರು. ಈಗ ನಾವೆಲ್ಲ ನೆಂಟರ ಮನೆಗೆ ಕರೆದ್ರೆ ಹೇಗೆ ಹೋಗ್ತೀವಿ, ಅದೇ ರೀತಿಯಲ್ಲಿ ಈತನ ಏನು ಮಾಡ್ದ, ಆ ದೇವರು ಬಂದು ಇವರನ್ನು ಕರೆದಾಗ ಇವ್ರಿಗೆ ತುಂಬ ಖುಷಿ. ಆಗ ಫಸ್ಟು ಕರೆದ ತಕ್ಷಣ ಓಡಿ ಹೋಗಿದ್ದು ಯಾರು ಗೊತ್ತಾ? ಈ ಬ ಬಡವ. ಈ ಬಡವ ಏನು ಮಾಡ್ದ, ಫಸ್ಟು ದೇವರೆಲ್ಲ ಕರೆದ್ರಲ್ಲ ಅಂತ ಇಲ್ಲಿ ಇವನೇನು ಮಾಡ್ದ, ಫಸ್ಟ್ ಅವನು ಏನು ಮಾಡ್ದ, ಓಡಿ ದೇವರ ಬಳಿಗೆ, ದೇವರ ಸಮ್ಮುಖಕ್ಕೆ ಏನು ಮಾಡ್ದ ಆತನು, ಆತನು ಏನು ಮಾಡ್ದ, ಹೋದ ದೇವರ ಸಮ್ಮುಖಕ್ಕೆ ಆತನೇನು ಮಾಡ್ದ, ಹೋದ. ಹಾಂ, ಆಗ ಈ ಈತನು ಫಸ್ಟ್ ಹೋದ. ನೆಕ್ಸ್ಟ್ ಏನು ಮತ್ತೆ ಮಿಡಲ್ ಕ್ಲಾಸ್, ಮಿಡಲ್ ಕ್ಲಾಸ್ ಹುಡುಗ ಏನು ಮಾಡ್ದ, ಮತ್ತೆ ಓಕೆ ದೇವ್ರು ಕರೆದಾರಲ್ಲ ಅದ ರೆಸ್ಪೆಕ್ಟ್ ಆಗಿ ಇವನೇನು ಮಾಡ್ದ, ಹೋದ. ಆಗ ಮತ್ತೆ ಈ ಶ್ರೀಮಂತ ಇವನು ನೆನ್ಸ್ಕೊಂಡಿದ್ದ, ಓಕೆ ದೇವರು ಕರೆದ್ರಲ್ವಾ, ದೇವ್ರು ವೆಯ್ಟ್ ಮಾಡಲಿ, ನಾನು ತುಂಬ ಬ್ಯುಸಿ ಪರ್ಸನ್, ನಾವೇ ಹೋದರೂ ಸಹ ನನಗೆ ದೇವರು ಆಲ್ರೆಡಿ ಏನು ಮಾಡಿದ್ದಾರೆ, ಒಳ್ಳೆ ಒಂದು ಸೀಟನ್ನು ಇಟ್ಟಿರ್ತಾರೆ ಎಂಬುದಾಗಿ ನೆನೆಸ್ಕೊಂಡು ಹೋದ. ಆಗ ಲೇಟಾಗಿ ಇವನೇನು ಮಾಡ್ತಾನೆ, ಇವನು ಹೋದ. ಈ ಮೂರು ವ್ಯಕ್ತಿಗಳು ಹೋದರು. ಆಗ ಈ ಮೂರು ವ್ಯಕ್ತಿಗಳು ದೇವರ ಸಮ್ಮುಖಕ್ಕೆ ಹೋದಾಗ, ದೇವರ ಮನೆಗೆ ಹೋದಾಗ ಅಲ್ಲಿ ಮೂರರಿಗೆ ನೆನೆಸ್ಕೊಂಡ ರೀತಿಯಲ್ಲೆಲ್ಲ ಅವ್ರಿಗೆ ಒಂದು ಉಪಚಾರ ಇದ್ದಿದ್ದು. ಆ ಮೂವರಿಗೂ ಸಮವಾದ ಏನಾಗಿತ್ತು, ಒಂದು ಉಪಚಾರ ದೇವರು ಕೊಟ್ಟರು. ಇಲ್ಲಿ ನೋಡ್ತಾ ಇದ್ದೀರಲ್ವಾ? ಹಾಂ, ಈಗ ಎಲ್ಲಿ ಓಕೆ, ಎಲ್ಲರಿಗೂ ಯಾವ ರೀತಿಯಾದ ಉಪಚಾರ, ಎಲ್ಲರಿಗೂ ಒಂದು ಸಮವಾದ ಉಪಚಾರವನ್ನು ದೇವರೇನು ಮಾಡಿದರು, ಆತರಿಗೆ ಕೊಟ್ಟರು. ಆಗ ನಾವು ಈ ಕಾರ್ಯದಿಂದ ಕಲಿಯೋದು ಏನಂದರೆ, ನಾವು ದೇವರ ಸಮ್ಮುಖದಲ್ಲಿ ಆ ನಾವು ಹೆಂಗೆ ಹೋದರೂ ಸಹ ಏನಾಗುತ್ತೆ, ನಾವು ದೇವರ ಸಮ್ಮುಖದಲ್ಲಿ ಸಮಾನರಾಗಿ ಇರುತ್ತೇವೆ. ನೀನು ಶ್ರೀಮಂತ ಅಲ್ಲ, ನೀನು ನೀನು ಬಡವ ಅಲ್ಲ, ಅಥವಾ ನೀನು ಮಿಡಲ್ ಕ್ಲಾಸ್ ಅಂತಲ್ಲ. ನಾವು ದೇವರ ಮನೆಯಲ್ಲಿ ಸ ಎಲ್ಲರಿಗೂ ಒಂದೇ ರೀತಿಯಾದ ದೃಷ್ಟಿಯಲ್ಲಿ, ದೃಷ್ಟಿಕೋಣೆಯಲ್ಲಿ ನಮ್ಮ ದೇವರು ನೋಡುತ್ತಾರೆ. ನೀವು ಈ ಲೋಕದಲ್ಲಿ ಒಂದು ವೇಳೆ ನಿಮ್ಮನ್ನು ಅವರು ದೊಡ್ಡವರು ಇವರು ಚಿಕ್ಕವರು ಎಂಬುದಾಗಿ ನೋಡ್ತಾ ಇದ್ದರೆ ನೀನು ಏನು ಮಾಡಬೇಡಿರಿ, ನೀವು ವ್ಯಸನ ಪಡಬೇಡಿರಿ. ನೀವು ನಿಮ್ಮ ಒಂದು ಕಾರ್ಯ ತಿಳಿದುಕೊಳ್ಳಬೇಕು, ನಾನು ದೇವರ ದೃಷ್ಟಿಯಲ್ಲಿ, ನಾವು ದೇವರ ದೃಷ್ಟಿಯಲ್ಲಿ ಏನಾಗಿದ್ದೇವೆ, ನಾವು ಸಮಾನವಾಗಿದ್ದೇವೆ ಎಂಬುದಾಗಿ ಆ ಕಾರ್ಯವನ್ನು ನೀವು ಏನು ಮಾಡ್ರಿ, ಈ ಮ್ಯಾಜಿಕ್ಕಿಂದ ನೀವು ತಿಳಿದುಕೊಳ್ಳಿರಿ. ತಿಳಿದುಕೊಂಡ್ರಾ? Okay, are you happy? Okay, God bless you.
Okay ಮಕ್ಕಳೇ, ನೀವು ಎಲ್ಲರೂ ಮ್ಯಾಜಿಕ್ ಶೋವನ್ನು ನೋಡಿ ಎಂಜಾಯ್ ಮಾಡ್ಕೊಂಡಿದ್ದೀರ ಅಂತ ಎನಿಸ್ಕೊಳ್ತೇನೆ. ಹಾಗೆ ಅದರಲ್ಲಿ ದೇವರ ಬಗ್ಗೆ ವಿಷಯವನ್ನು ಹೇಳಿಕೊಟ್ಟಿರುವ ಎಲ್ಲವನ್ನು ನೀವು ಕೇಳಿದಿರ ಅಂತ ಎನಿಸ್ಕೊಳ್ತೇನೆ. ಓಕೆ ಮಕ್ಕಳೇ, ಈಗ ನಾವೆಲ್ಲರೂ ನಮ್ಮ ದೇವರ ಸನ್ನಿಧಾನದಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚಿ ಈ ಎಪಿಸೋಡನ್ನು ನಾವು ಇಲ್ಲಿ ಮುಗಿಸೋಣ. ಬನ್ನಿ ಮಕ್ಕಳೇ, ನಾವು ದೇವರ ಸನ್ನಿಧಾನದಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚುವ.
Praise Lord. Hello, ಈ ಎಪಿಸೋಡನ್ನ ವೀಕ್ಷಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ನಾವು ವಂದನೆಯನ್ನು ಹೇಳ್ತಾ ಇದ್ದೀವಿ. ನಾವೆಲ್ಲರೂ ಪ್ರಾರ್ಥನೆ ಮಾಡಿ ಈ ಎಪಿಸೋಡನ್ನು ಮುಗಿಸೋಣ. ಹಾಲೆಲೂಯ, ಸ್ತೋತ್ರ ಕರ್ತನೆ, ಹಾಲೆಲೂಯ. ಇವತ್ತು ಕರ್ತನೆ ಹಾಲೆಲೂಯ, ಕರ್ತನಲ್ಲಿ ಸಂತೋಷಿಸಲು ಕರ್ತನೆ ನಮಗೆ ನೀನು ಮತ್ತೊಮ್ಮೆ ಹೇಳಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಜೀವಿತದಲ್ಲಿ ಹಲವಾರು ಕರ್ತನೆ ಹಾಲೆಲೂಯ ವಿಷಯಗಳು ನಮ್ಮ ಜೀವಿತದಲ್ಲಿ ಬರುವಾಗಲೂ ಕರ್ತನೆ ನಮ್ಮ ಜೀವಿತವನ್ನು ಕರ್ತನೆ ನಿನ್ನಲ್ಲಿ ಸಂತೋಷಿಸಲು ನೀನು ಒಂದೊಂದು ದಿನ ನೀನು ಕಲಿಸಿಕೊಡ್ತಾ ಇರೋ ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಇವತ್ತು ಕರ್ತನೆ ನಮ್ಮ ಜೊತೆಯಲ್ಲಿ ಈ ಟಿ ವಿ ಪ್ರೋಗ್ರಾಮಲ್ಲಿ ಕರ್ತನೆ ಬಂದಿದ್ದಂಥ ಎಲ್ಲ ಮಕ್ಕಳನ್ನು ಆಶೀರ್ವದಿಸು, ಅವರ ಕುಟುಂಬಗಳನ್ನು ಆಶೀರ್ವದಿಸು, ಟಿ ವಿ aasare ಟಿವಿಯನ್ನು ಆಶೀರ್ವದಿಸು, ಬಲಪಡಿಸು. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.
ಓಕೆ ಮಕ್ಕಳೇ, ನೀವು ಈ ಎಪಿಸೋಡನ್ನು ತುಂಬ ಎಂಜಾಯ್ ಮಾಡ್ಕೊಂಡಿದ್ದೀರ ಅಂತ ಎನಿಸ್ಕೊಳ್ತೇನೆ. ಇನ್ನು ಇನ್ನೂ ಜಾಸ್ತಿ ಎಪಿಸೋಡಲ್ಲಿ ನಾವು ನಿಮಗೆ ಬೇರೆ ರೀತಿಯಾದ ದೇವರ ವಿಷಯವನ್ನು ಹೇಳಿಕೊಡಲಿದ್ದೇವೆ. ಹಾಗೆ ನಿಮಗೆ ಬೇರೆ action songs, story, magic show ಆಗಲಿ, ಬೇರೆ ರೀತಿಯಾದ ಬೇರೆ ಬೇರೆ ಗೇಮ್ಸ್ ಹಾಗೂ ಆ್ಯಕ್ಟಿವಿಟಿಗಳನ್ನು ತರಲಿದ್ದೇವೆ. ಅಷ್ಟು ನಿಮಗೆ ಬೇಕಾದರೆ ನೀವು ಎಲ್ಲರೂ ಇನ್ನೂ ಜಾಸ್ತಿ ಎಪಿಸೋಡನ್ನು ನೋಡ್ತಾ ಇರಿ. ಅಷ್ಟು ತನಕ ನೋಡ್ತಾ ಇರಿ Kids Time. ಬಾಯ್ ಮಕ್ಕಳೇ.